ಮಾಡಿದ್ವಿ. ಸೊ ಇಲ್ಲಿ ವೆಜ್ ರೆಸ್ಟೋರೆಂಟ್ಗೆ ಪುಳಿಚಾರ್ ವೆಜ್, ಪ್ಯೂರ್ ವೆಜ್ ರೆಸ್ಟೋರೆಂಟ್ ಅಂತ ಇಟ್ಟಿದ್ವಿ. ಇನ್ನೊಂದು ಪ್ಯಾರಡೈಸ್ ರೆಸ್ಟೋರೆಂಟ್ ಅಂತ ನಾನ್ ವೆಜ್ಗೆ ಸಂಬಂಧಪಟ್ಟಂತೆ ಸಪ್ರೇಟ್ ಮಾಡಿದ್ವಿ. ಅದನ್ನೇ ಸಪ್ರೇಟ್, ಇದನ್ನೇ ಸಪ್ರೇಟ್ ಮಾಡಿದ್ವಿ. ಇದು ನಮ್ಮ ಇದೊಂದು ಯೋಜನೆ ಆದ ನಂತರ ನಮ್ಮ ಮುಂದಿನ ಯೋಜನೆ ನಾರಾವಿ ಅಂತ ನಿಮಗೆಲ್ಲ ಗೊತ್ತಿದೆ. ಅಲ್ಲಿ ವೆಸ್ಟರ್ನ್ ಘಾಟ್ಸ್ಗೆ ನೋಡುವಂತ ನೋಡಿಕೊಳ್ಳುವಂತ ಇದರಲ್ಲಿ ಒಂದು ಪ್ರಾಪರ್ಟಿಯನ್ನು ಇದು ಮಾಡಿದ್ವಿ. ಈಗ ನೆಕ್ಸ್ಟ್ ಪ್ರಾಜೆಕ್ಟ್ ಅಲ್ಲಿ ನಾರಾವಿಯಲ್ಲಿ ಸ್ಟಾರ್ಟ್ ಮಾಡಬೇಕು ಅಂತ ಆಲ್ರೆಡಿ ನೀಲಿನಕ್ಷೆ ರೆಡಿ ಆಗ್ತಾ ಇದೆ. ಮತ್ತು ಇದಲ್ಲದೆ ನಿಮಗೆ ಗೊತ್ತಿರಬೇಕು, ನಿಮಗೆ ಮಾಬುಕಳ ಅಂತ ಹೇಳಿದ್ದು ಒಂದು ಐಲ್ಯಾಂಡ್ ಬ್ರಹ್ಮಾವರದ ಹತ್ರ, ಸುಮಾರು ಇದು 10 ಎಕರೆ ಜಮೀನು. ಇದನ್ನ ತಗೊಂಡಾಗಿದೆ. ಈಗ ಕೆಲವು ಪರ್ಮಿಷನ್ಸ್ ಅದು ಇದು ಸರ್ಕಾರದಿಂದ ಅಪ್ಲೈ ಮಾಡ್ತಾ ಇದ್ದೀವಿ. ಅದಾದ ನಂತರ ಇದು it will be one of its kind ಅಲ್ಲಿ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಅದನ್ನ ಮಾಡ್ತಾ ಇದ್ದೀವಿ. ಇಲ್ಲಿ ನಿಮಗೆ ಗೊತ್ತಿರ್ಬೋದು, ಕೇರಳದಲ್ಲಿ ಕುಮಾರಕೋಮ್ ಅಂತ ಅಲ್ಲಿ ಹೌಸ್ ಬೋಟ್, ಸಾವಿರಾರು ಬೋಟುಗಳಿದ್ದಾವೆ. ಆ ರೀತಿಯಾದಂಥ ಒಂದು ವ್ಯವಸ್ಥೆ ಮಾಡಲಿಕ್ಕೆ ಇಲ್ಲಿ ಪ್ರಯತ್ನ ಮಾಡ್ತಾ ಇದ್ದೀವಿ. ಮತ್ತೆ ಅಲ್ಲಿಂದ ಒಂದು 2.5 ಕಿಲೋಮೀಟರ್ ದೂರದಲ್ಲಿ ಒಂದು ಡೆಲ್ಟಾ ಬೀಚ್ ಅಂತ ಒಂದು ಜಾಗ ಇದೆ. ಅಲ್ಲಿ ಬಂದು ಕಾರಿನ ವ್ಯವಸ್ಥೆ ಮತ್ತು ಅಲ್ಲಿ ನಿಲ್ಲಿಸೋದಕ್ಕೆ ರಿಸೆಪ್ಷನ್ ಅದೆಲ್ಲ ಮಾಡಬೇಕು ಅಂತ ಆಲ್ರೆಡಿ ಅದನ್ನ ಶುರು ಮಾಡ್ಕೊಂಡಿದ್ದೀವಿ. ಸೊ ಅಲ್ಲಿ ಬಂದವರು ಬೋಟಲ್ಲಿ ಹತ್ತಿ ಮತ್ತೆ ಅಲ್ಲಿ ರಿಸಾರ್ಟ್ಗೆ ಹೋಗಿ ಅಲ್ಲಿ ಸಮಯ ಸ್ಪೆಂಡ್ ಮಾಡ್ಕೊಂಡು ಮತ್ತೆ ಇಲ್ಲಿ ವಾಪಸ್ ಬರ್ತಾರೆ. ಮತ್ತೆ ಇನ್ನೊಂದು ಪ್ರದೇಶ ನಿಮ್ಗೆ ಗೊತ್ತಿರ್ತದೆ, ಇದು ಕೋಟೇಶ್ವರ ಅಂತ ಹೇಳಿ. ಕೋಟದಲ್ಲಿ ಒಂದು ಬೀಚ್ ಅನ್ನ ತಗೊಂಡಿದ್ದೀವಿ. ಅದನ್ನ ಈಗ ಇದು ಕಾಟೇಜಸ್ ಆಗಿ ನಿರ್ಮಾಣ ಮಾಡಬೇಕು ಅಂತ ಅದನ್ನು ಪ್ರಯತ್ನ ನಡೀತಾ ಇದೆ. ಇದಲ್ಲದೆ ನಮ್ದು ಸಕಲೇಶ್ಪುರದಲ್ಲಿ ನಿಮ್ಗೆ ಗೊತ್ತಿರುತ್ತೆ, ಹಾನ್ಬಾಳಲ್ಲಿ ಅಲ್ಲಿ ಒಂದು ಪ್ರಾಜೆಕ್ಟ್ ಅನ್ನ ಮಾಡ್ಕೊಂಡಿದ್ವಿ. ಸೊ ಇದೆಲ್ಲ ನಮ್ಮ ಪ್ರವಾಸೋದ್ಯಮಕ್ಕೆ, ಯಾಕಂತಂದ್ರೆ ಇಲ್ಲಿ ಸುಮಾರು ಜನರು ನಮ್ಮಲ್ಲಿ ಇನ್ನು ಕೆಲವರಿಗೆ ಇಲ್ಲಿ ಬಂದ್ರೆ ಯಾವುದೋ ದೇವಸ್ಥಾನ, ಧರ್ಮಸ್ಥಳ ಮತ್ತು ಇದಕ್ಕೆ ಹೋಗ್ತಾರೆ. ಬಟ್ ಇದಲ್ಲದೆ ಇನ್ನು ಇಲ್ಲಿರ್ತಕ್ಕಂಥ ಪ್ರೇಕ್ಷಣೀಯವಾದಂಥ ಸ್ಥಳಗಳಿದ್ದಾವೆ, ಯಾರಿಗೂ ಗೊತ್ತಿಲ್ಲ. ಅದನ್ನೆಲ್ಲ ತೋರಿಸ್ಬೇಕು ಅನ್ನೋ ಉದ್ದೇಶದಲ್ಲಿ ನಾವು ಈಗ ಇಲ್ಲಿ ಬಂದಿದ್ದೇವೆ. ಅದರಿಂದ ತಮ್ಮೆಲ್ಲರ ಸಹಕಾರ ನಮಗೆ ಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ನಮ್ಮಲ್ಲಿ ಕಲೆ, ಸಂಸ್ಕೃತಿ ಇನ್ನು ಏನೇನು ಇಲ್ಲಿದೆ ಬೆಳವಣಿಗೆಗೆ ಮಾಡಬೇಕು ಅನ್ನೋ ಉದ್ದೇಶ ನಮ್ಮಲ್ಲಿದೆ. ಸೊ ಈ ರೀತಿ ನಾವು ಇನ್ನು ಮುಂದಕ್ಕೆ ಇನ್ನೂ ಹಲವಾರು ಯೋಜನೆಗಳನ್ನ ಹಾಕೊಂಡಿದ್ದೇವೆ. ಅದೆಲ್ಲ ನಿಮ್ಮಿಂದ, ನಿಮ್ಮ ಸಹಕಾರದಿಂದ ಆಗುತ್ತೆ ಅಂತ ನನ್ನ ಭಾವನೆ.